Hi friends, welcome back to G M Pavitra YouTube channel. ನಾನು G M Pavitra. Lok Sabha ಚುನಾವಣೆ ಹಿನ್ನೆಲೆಯಲ್ಲಿ bjp ತನ್ನ ಐದನೇ ಪಟ್ಟಿಯನ್ನು ಪ್ರಕಟಿಸಿದ್ದು, uttarakannada ಜಿಲ್ಲೆಯ ಹಾಲಿ ಸಂಸದ anantkumarhegde ಅವರಿಗೆ ಟಿಕೆಟ್ ಮಿಸ್ ಆಗಿದೆ. ಆ ಜಾಗಕ್ಕೆ ವಿಶ್ವೇಶ್ವರ ಹೆಗಡೆ kageri ಅನ್ನೋ ಮಾಜಿ ಸ್ಪೀಕರ್ಗೆ bjp ತನ್ನ ಕ್ಯಾಂಡಿಡೇಟ್ ಆಗಿ ಟಿಕೆಟ್ ಕೊಟ್ಟಿದೆ. ಬರೋಬ್ಬರಿ ನಾಲ್ಕೂವರೆ ವರ್ಷಗಳ ಕಾಲ ಯಾರ ಸಂಪರ್ಕಕ್ಕೂ ಸಿಗದೇನೆ uttarakannada bjp ಸಂಸದ anantkumarhegde ಅವರು ಲೋಕಸಭಾ ಚುನಾವಣೆಗೆ ಇನ್ನೇನು ಕೆಲವೇ ಕೆಲವು ತಿಂಗಳುಗಳು ಬಾಕಿ ಇದೆ ಅನ್ನುವಾಗ ಮತ್ತೆ ಆಕ್ಟಿವ್ ಆಗಿದ್ರು. ವಿವಾದಾತ್ಮಕ ಹೇಳಿಕೆ ಮೂಲಕ ಸದ್ದನ್ನ ಆರಂಭಿಸಿದ ಇವರಿಗೆ ಈಗ bjp ಹೈಕಮಾಂಡ್ ದೊಡ್ಡ ಶಾಕ್ ಅನ್ನೇ ಕೊಟ್ಬಿಟ್ಟಿದೆ. ಹಾಗೆ ನೋಡಿದ್ರೆ ಈ ಮೊದಲಿಂದಾನು ಕೂಡ ಅವರಿಗೆ ಟಿಕೆಟ್ ಸಿಗಲ್ಲ ಅಂತಾನೆ ಹೇಳಲಾಗ್ತಾ ಇತ್ತು. ಆದ್ರೆ ಕ್ಷೇತ್ರದಲ್ಲಿ ಹಿಂದೂ ಮತಗಳು ಅತಿ ಹೆಚ್ಚಿರೋದ್ರಿಂದ ಮತ್ತು anantkumarhegde ಅವರು ಆ ಭಾಗದಲ್ಲಿ ಪ್ರಭಾವಿ ಆಗಿರೋದ್ರಿಂದ ಅವರನ್ನ ಬಿಟ್ಟು ಬೇರೆಯವರಿಗೆ ಟಿಕೆಟ್ ಸಿಗೋದು ಡೌಟು ಅಂತ ಕೂಡ ಹೇಳಲಾಗ್ತಾ ಇತ್ತು. ಆದ್ರೆ bjp ಹೈಕಮಾಂಡ್ ಕೊನೆಗೂ ಬೆಂಕಿ ಫೈರ್ ಅಂತ ಕರೆಸ್ಕೊಳ್ತಾ ಇದ್ದಂತ ಸಂಸದರನ್ನ ಮನೆಗೆ ಕಳಿಸಿದೆ. ಬರೋಬ್ಬರಿ ಆರು ಅವಧಿಗೆ ಅಂದ್ರೆ ಮೂವತ್ತು ವರ್ಷಗಳ ಕಾಲ anantkumarhegde ಅವರು uttarakannada ಕ್ಷೇತ್ರದ ಸಂಸದರಾಗಿ ಲೋಕಸಭೆಯನ್ನ ಪ್ರತಿನಿಧಿಸ್ತಾ ಇದ್ರು. ಏಳು ಬಾರಿ ಚುನಾವಣೆಗೆ ಸ್ಪರ್ಧಿಸಿದಂತಹ anantkumarhegde ಅವರು ಸೋತಿದ್ದು ಒಂದ್ ಸಲ ಮಾತ್ರ. ಸದಾ ವಿವಾದಾತ್ಮಕ ಹೇಳಿಕೆ ಮೂಲಕನೇ ಸುದ್ದಿ ಆಗ್ತಾ ಇದ್ದ ಅವರು ಅತಿ ಹೆಚ್ಚು ಮತಗಳಿಂದ ಗೆದ್ದು ಬರ್ತಾ ಇದ್ರು ಅನ್ನೋದು ಕೂಡ ವಿಶೇಷಣೆ. ಇನ್ನು anantkumarhegde ಅವರು ನಮ್ಗೆ ಸುಲಭಕ್ಕೆ ಸಿಗ್ತಾ ಇರ್ಲಿಲ್ಲ ಅನ್ನೋದು ಕೂಡ ಕ್ಷೇತ್ರದ ಮತದಾರರ ಮಾತು. uttarakannada ಜಿಲ್ಲೆಗೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬೇಕು ಅಂತ ಅಭಿಯಾನ ಆರಂಭ ಆದಾಗ ಹೆಗ್ಡೆ ಅವರು ಸ್ಪಂದಿಸಿಲ್ಲ ಅನ್ನೋದು ಎಲ್ರಿಗೂ ಗೊತ್ತಿರೋ ಸತ್ಯ. ರಸ್ತೆ ಬೇಕು, ಮೂಲಭೂತ ಸೌಕರ್ಯ ಬೇಕು ಅಂದಾಗ ಇವೆಲ್ಲವೂ ಕೂಡ ಸಂಸದರ ಕೆಲಸ ಅಲ್ಲ ಅನ್ನುವಂಥ ಉಡಾಫೆ ಹೇಳಿಕೆಯನ್ನ ಸಹ anantkumarhegde ಅವರು ಕೊಟ್ಟಿದ್ರು. ಕೇಂದ್ರ ಸಚಿವರಾಗಿದ್ದಾಗಲೂ ಕೂಡ ಜಿಲ್ಲೆಯ ಅಭಿವೃದ್ಧಿಗೆ ಅಂಥ ಕಾಳಜಿಯನ್ನು ವಹಿಸಿಲ್ಲ ಅನ್ನೋದು ಜಿಲ್ಲೆಯ ಮತದಾರರ ದೂರು ಕೂಡ ಹೌದು. ಜೊತೆಗೆ ಈ ಹಿಂದೆ ವಿಧಾನಸಭಾ ಚುನಾವಣೆ ಪ್ರಚಾರದ ಟೈಮ್ನಲ್ಲಿ ಪ್ರಧಾನಿ narendramodi ಅವರು ನಮ್ಮ ಕ್ಷೇತ್ರಕ್ಕೆ ಬಂದಾಗ್ಲೂ ಕೂಡ ಇವರು ವೇದಿಕೆ ಮೇಲೆ ಇರ್ಲಿ, ಆ ಸಮಾರಂಭಕ್ಕೂ ಸಹ ಆ ಸಮಾರಂಭದಿಂದನೂ ಸಹ ದೂರನೇ ಇದ್ರು. ಅಲ್ಲದೆ ವಿಧಾನಸಭಾ ಚುನಾವಣೆಯಲ್ಲೂ ಸಹ ಜಿಲ್ಲೆಯ bjp ಅಭ್ಯರ್ಥಿಗಳ ಪರ ಸಕ್ರಿಯವಾಗಿ ಕೆಲಸ ಮಾಡಿಲ್ಲ ಅನ್ನೋದು ಅಲ್ಲಿನ ನಾಯಕರ, ಕಾರ್ಯಕರ್ತರ ಆರೋಪ ಕೂಡ ಹೌದು. ಇನ್ನು ಸಂವಿಧಾನ ಬದಲಾವಣೆ ಹಾಗೂ ಸಂವಿಧಾನ ತಿದ್ದುಪಡಿ ಕುರಿತಂತೆ anantkumarhegde ಅವರು ಹಲವು ಬಾರಿ ವಿವಾದಾತ್ಮಕ ಹೇಳಿಕೆಗಳನ್ನ ನೀಡಿದ್ದಾರೆ. ಇತ್ತೀಚೆಗೆ ಮತ್ತೆ ಅದೇ ಮಾತನ್ನ ಪುನರುಚ್ಚರಿಸಿದರು. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ bjp ನಾಲ್ಕುನೂರು ಸೀಟ್ಗಳನ್ನ ನಾಲ್ಕುನೂರಕ್ಕಿಂತ ಹೆಚ್ಚು ಸೀಟ್ಗಳನ್ನ ಗೆಲ್ಲಬೇಕು, ರಾಜ್ಯಸಭೆಯಲ್ಲೂ ನಮಗೆ ಬಹುಮತ ಸಿಕ್ಕರೆ ಸಂವಿಧಾನ ತಿದ್ದುಪಡಿ ಮಾಡಲಾಗತ್ತೆ, ಆಗ ಇದೇ ನೋಡಿ ನಿಜವಾದ ಮಾರಿ ಹಬ್ಬ ಅಂತ ಹೇಳಿದ್ರು. ಜೊತೆಗೆ ಮುಸ್ಲಿಮರ ಮೇಲೆ, ಸಿದ್ದರಾಮಯ್ಯ ಅವರ ಮೇಲೆ, ಗಾಂಧಿ ವಿರುದ್ಧ ಸಾಕಷ್ಟು ಪ್ರತ್ಯಕ್ಷ ಹಾಗೂ ಪರೋಕ್ಷ ಹೇಳಿಕೆಗಳನ್ನ ಕೊಡ್ತಾ ಬಂದಿದ್ರು. ಈಗ ಅವರಿಗೆ ಟಿಕೆಟ್ ಮಿಸ್ ಆಗಿದೆ. ಇನ್ನು ಟಿಕೆಟ್ ಮಿಸ್ ಆಗ್ತಿದ್ದಂತೆ ಸಂಸದ anantkumarhegde ಅವರು ಭಾವನಾತ್ಮಕ ಪೋಸ್ಟ್ ಅನ್ನು ಕೂಡ ಹಂಚಿಕೊಂಡಿದ್ದಾರೆ.
ಈ ಭೂಮಿಯಲ್ಲಿ ನನ್ನ ಲೌಕಿಕ ಬದುಕಿನಿಂದಾಚೆಗೂ ಒಂದು ಭವ್ಯವಾದ ಬದುಕಿದೆ ಅಂತ ಅನ್ಸಿತ್ತು. ಅಂತಹ ಬದುಕನ್ನ ನೋಡುವ ತಹತಹ ಇತ್ತು, ತಳಮಳವೂ ಇತ್ತು. ಸೋಲು ಗೆಲುವಿನ ಆತಂಕದಿಂದಾಚೆ ಜೀವನವನ್ನ ನಿತ್ಯ ಸತ್ಯವಾಗಿಸುವ, ಎಂದೂ ನಿಲ್ಲದ ಪ್ರವಾಹವಾಗಿಸುವ, ಚೈತನ್ಯದ ಪೂಜೆಯನ್ನಾಗಿಸುವ ಹಂಬಲ ಕಾಡ್ತಾ ಇತ್ತು. ಆದ್ರೆ ಆರಂಭ ಎಲ್ಲಿಂದ ಎಂಬುದು ತಿಳಿದಿರಲಿಲ್ಲ. ಜ್ಞಾನಿಗಳು, ಹಣವಂತರು, ಅಧಿಕಾರ ಇದ್ದವರು ಅವರದೇ ಆದ ರೀತಿಯಲ್ಲಿ ಪೂಜೆ ಮಾಡ್ತಾರೆ. ಅಂತಹ ಯಾವುದೇ ಉಪಾಧಿಗಳಿಲ್ಲ. ನಾನು ಈ ಪೂಜೆಯನ್ನ ಎಲ್ಲಿಂದ ಹೇಗೆ ಆರಂಭಿಸಲಿ ಅಂತ ಗೊತ್ತಿರಲಿಲ್ಲ. ಈ ಮಧ್ಯದಲ್ಲಿ ಆರಂಭಗೊಂಡಿದ್ದು ಜನತಾ ಜನಾರ್ದನ ಆರಾಧನೆ. ಸರಿಸುಮಾರು ಮೂವತ್ತು ವರ್ಷಗಳ ತಮ್ಮೆಲ್ಲರ ಅಪೂರ್ವ ಒಡನಾಟ, ತಾವುಗಳು ತೋರಿದ ಸ್ನೇಹ, ಪ್ರೀತಿ, ವಾತ್ಸಲ್ಯ ನಿಜಕ್ಕೂ ಭಾಷೆಗೆ ನಿಲುಕದ್ದು. ಅದು ಅದಮ್ಯ. ಯಾವುದೇ ಪೂಜೆ ಆರಾಧನೆ ಅದು ಎಂದಿಗೂ ಮುಗಿಯದ ಅನಂತ ಕಾಯಕ ಅಂತ ಭಾವನಾತ್ಮಕವಾಗಿ ಬರ್ಕೊಂಡಿದ್ದಾರೆ. ಈ ತಾಯ್ನೆಲದ ಪೂಜೆಯಲ್ಲಿ, ಆಕೆಯ ಸೇವೆಯಲ್ಲಿ ನನ್ನನ್ನು ನಾನು ಸಮರ್ಪಿಸಿಕೊಳ್ಳುವ ಸೌಭಾಗ್ಯ ನನ್ನದು. ಅಂಥ ಸೌಭಾಗ್ಯವನ್ನ ಈ ಜನ್ಮದಲ್ಲಿ ಭಗವಂತ ಕರುಣಿಸಿದ್ದಕ್ಕೆ ಈ ಕಣ್ಣಿಗೆ ಕಾಣದ ಆ ಅಕ್ಷಯ ಪಾದ ಪದ್ಮಗಳಿಗೆ ನನ್ನ ಅನಂತ ನಮನಗಳನ್ನ ಸಲ್ಲಿಸ್ತೇನೆ. ಕಳೆದ ಮೂರು ದಶಕಗಳಿಂದ ಹಿಂದವಿ ಹಿತದಲ್ಲಿ ಸೇವೆ ಸಲ್ಲಿಸುವ ಅಪೂರ್ವ ಸಂಯೋಗ ಈ ಬದುಕಿನಲ್ಲಿ ನನಗೊಂದು ಗುರುತನ್ನ ನೀಡಿದೆ. ನಿಜಕ್ಕೂ ಅಷ್ಟೇ ಸಾಕು. ಈ ಸಮಾಜ ದೇವತೆಯ ಪದತಲದಲ್ಲಿ ಹೂವಾಗುವ ಸೌಭಾಗ್ಯ ಅದೆಷ್ಟು ಜನರಿಗೆ ತಾನೇ ಸಿಕ್ಕಿತು. ಹೆತ್ತ ತಾಯೊಡಲಿಗೆ ಬದುಕು ಕೊಟ್ಟ ಈ ಮಣ್ಣಿಗೆ ಗುರುತು ಕೊಟ್ಟ ನನ್ನ ಜನಕ್ಕೆ, ಸೇವೆಯ ಸೌಭಾಗ್ಯವನ್ನು ಒದಗಿಸಿಕೊಟ್ಟ ಕ್ಷೇತ್ರದ ಜನಮನಕ್ಕೆ ಮತ್ತೊಮ್ಮೆ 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 ಸಾಷ್ಟಾಂಗವೆರಗುತ್ತೇನೆ. ತಮ್ಮೆಲ್ಲರ ನೆನಪಿನಲ್ಲಿ ಹೃದಯಾಳದ ಕೃತಜ್ಞತೆಯೊಂದಿಗೆ ಅಂತ ಬರ್ಕೊಂಡಿದ್ದಾರೆ. ಸೊ ಗೈಸ್, ನೋಡಿದ್ರಲ್ವಾ, ಈಗ uttarakannada ಕ್ಷೇತ್ರಕ್ಕೆ ವಿಶ್ವೇಶ್ವರ ಹೆಗಡೆ kageri ಅವರಿಗೆ ಟಿಕೆಟ್ ಸಿಕ್ಕಿದೆ. ಸೊ congress ಕಡೆಯಿಂದ ಅಂಜಲಿ ನಿಂಬಾಳ್ಕರ್ ಅವರಿಗೆ ಸಿಕ್ಕಿದೆ, bjp ಕಡೆಯಿಂದ ವಿಶ್ವೇಶ್ವರ ಹೆಗಡೆ kageri ಅವರಿಗೆ ಸಿಕ್ಕಿದೆ. ಇನ್ನು ನೆಕ್ಸ್ಟ್ ನಮ್ಮ ಕ್ಷೇತ್ರದಲ್ಲಿ ಯಾರು ಗೆಲ್ಬೇಕು, ಯಾರು ಗೆಲ್ಬಾರ್ದು, ಯಾರು ಗೆದ್ರೆ ನಮ್ಮ ಕ್ಷೇತ್ರ ಒಂದೊಳ್ಳೆ ಹೆಸರು ಮಾಡುತ್ತೆ ಅಥವಾ ನಮ್ಮ ಕ್ಷೇತ್ರದ ಜನರಿಗೆ ಒಳ್ಳೇದಾಗತ್ತೆ, ಹೆಲ್ಪ್ ಆಗತ್ತೆ ಅಂತ ನಿಮ್ಗನ್ಸುತ್ತೆ ಅಂಥವರಿಗೆ ವೋಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಸೊ ಈ ಕಮೆಂಟ್ ಸೆಕ್ಷನ್ ನಿಮ್ದೆ, ನಿಮ್ಗೆ ಯಾರು ಗೆದ್ರೆ ಒಳ್ಳೆ ರಿಸಲ್ಟ್ ಬರತ್ತೆ, ನಮ್ಮ ಕ್ಷೇತ್ರ ಮುಂದುವರಿಯತ್ತೆ, ಎಲ್ಲಾ ಕ್ಷೇತ್ರಗಳಿಗಿಂತ ಜಾಸ್ತಿ ಏನೋ ಒಂದು ಮಾದರಿ ಕ್ಷೇತ್ರ ಅಂತ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. Thank you.